Hello guys, welcome back to my YouTube channel Creative Vlogs K thirteen. Guys, actually ಏನಂತ ಅಂದರೆ ಪಿತೃಪಕ್ಷಕ್ಕೆ ಚಕ್ಲಿ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಯಾವುದೇ ಥರ ಇಂಗ್ರೀಡಿಯೆಂಟ್ಸ್ ಬೇಕು ಅದೆಲ್ಲ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಬನ್ನಿ ಗೈಸ್. ನಮ್ಮ Hassan ಸ್ಟೈಲಲ್ಲಿ ನಿಮಗೆ ಚಕ್ಲಿ ಮಾಡೋದು ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ. ಸೊ ಮೊದಲಿಗೆ ನಾವು ಅಕ್ಕಿ ಹಿಟ್ಟು ತೊಗೋಬೇಕು. ಚಕ್ಲಿಗೆ ಅಂತ ಮಿಲ್ ಮಾಡಿಸಿರ್ತೀವಲ್ಲ, ಅದು ನಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟು ಹಾಕೋಬೇಕು. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ತುಪ್ಪ ಕಾಯಕ್ಕಿಟ್ಟಿರ್ತೀವಲ್ಲ, ಸೊ ಸ್ವಲ್ಪ ನಮಗೆ ತುಪ್ಪ ಹಾಕಿದ್ರೆ ತುಂಬ ಸ್ಪೈಸಿ ಆಗಿರುತ್ತೆ. ಸೊ ತುಪ್ಪ ಹಾಕಬೇಕು. ಆಮೇಲೆ ಸ್ವಲ್ಪ ಮಿಕ್ಸಿ ಜಾರ್ ತೊಗೊಂಡೋದಕ್ಕೆ ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಬಿಟ್ಟು ನಾವು ಗ್ರೈಂಡ್ ಮಾಡಬೇಕು. ಏಕೆಂದರೆ ನಮಗೆ ಎಷ್ಟು ಸ್ಪೈಸಿ ಬೇಕು, ಖಾರ ಬೇಕು ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾವು ಜಾಸ್ತಿ ಒಣಮೆಣ್ಸಿನ್ಕಾಯಿ ಹಾಕಿದ್ರೆ, ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಸಿಗುತ್ತೆ. ಸೊ ಹಂಗಾಗಿ ನಾವು ಇದನ್ನು ಇದನ್ನು ಸ್ವಲ್ಪ ಚೆನ್ನಾಗಿ ಗ್ರೈಂಡ್ ಮಾಡಿ ಹಾಕೋಬೇಕು. ಹಂಗೆ ಸ್ವಲ್ಪ ಬಿಸಿ ನೀರು, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಬಿಸಿ ನೀರು ಚೆನ್ನಾಗಿ ಕುದಿಯಂಗೆ ಕಾಯೋಕ್ಕೆ ಇಡಬೇಕು. ಅವಾಗ ಏಕೆಂದರೆ ತಣ್ಣೀರು ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಅಷ್ಟು ಚೆನ್ನಾಗಿ ಚಕ್ಲಿ ಬರಲ್ಲ. ಸೊ ಅದಕ್ಕೋಸ್ಕರ ನಾವು ಚೆನ್ನಾಗಿ ಬಿಸಿನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು, ಎಷ್ಟು ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕು ಅದಕ್ಕೆ ಉಪ್ಪು ಹಾಕ್ಕೊಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಬಾಯ್ಲ್ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಮುಂಚೆ ಎಲ್ಲ ನಾವು ಅದು ಪೇಸ್ಟೆಲ್ಲ ಹಾಕಿರ್ತೀವಲ್ಲ, ಉದ್ದಿನಬೇಳೆ ಮತ್ತು ಮುಂಚೆ ಅದು ಗ್ರೈಂಡ್ ಮಾಡಿರೋ ಪೇಸ್ಟ್ ಪೇಸ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉದ್ದಿನಬೇಳೆ ಮತ್ತು ಹೆಸ್ರು ಬೇಳೆನ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡು ಹಾಕೊಂಡ್ರೆ ಅದು ಚಕ್ಲಿ ಏನು ಬರುತ್ತೆ ನಮಗೆ ಅಂದರೆ ಅದು ಫುಲ್ ಕರ್ಮ್ ಕರ್ಮ್ ಥರ ಚೆನ್ನಾಗಿ ಚಕ್ಲಿ ಟೇಸ್ಟ್ ಕೊಡುತ್ತೆ. ಸೊ ಹಂಗಾಗಿ ಉದ್ದಿನಬೇಳೆ ಮತ್ತು ಹೆಸ್ರು ಬೇಳೆನ ನಾವು ಚೆನ್ನಾಗಿ ಬೇಯಿಸ್ಬಿಟ್ಟು ಹಾಕೋಬೇಕು. ನೋಡಿ, ಹಿಂಗೆ ಕುದಿಯಂಗೆ ಈ ಥರ ಕಾಯ್ತಿದೆಯಲ್ಲ ನೀರು, ಈ ಥರ ಫುಲ್ಲು ಫುಲ್ ಬಾಯ್ಲ್ ಆಗಬೇಕು, ಕುದೀತಾ ಇರಬೇಕು ನೀರು. ಆ ಥರ ಇದ್ದಾಗ ನಾವು ಅದನ್ನು ಹಿಟ್ಟಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಆವಾಗ ಏನಕ್ಕೆ ಅಂತ ಅಂದರೆ ಅದು ನೀಟಾಗಿ ನಮಗೆ ಚಕ್ಲಿ ಶೇಪು ನಾವು ಯಾವಾಗ ಪ್ರೆಸ್ ಮಾಡ್ತೀವಲ್ಲ ಅವಾಗ ಅದು ನೀಟಾಗಿ ಚಕ್ಲಿ ಶೇಪ್ ಬರುತ್ತೆ, ಕಟ್ ಕಟ್ ಆಗಲ್ಲ. ಇನ್ನು ತಣ್ಣೀರಲ್ಲಿ ಕಲಸ್ಕೊಂಡ್ರೆ ಅದು ಕಟ್ ಕಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಚೆನ್ನಾಗಿ ಕುದಿಬೇಕು ಅದು ಬಿಸಿನೀರು. ಬಿಸಿನೀರು ಕುದ್ದುಬಿಟ್ಟು ಅದನ್ನು ನಾವು ಅಕ್ಕಿ ಹಿಟ್ಟಿಗೆ ಹಾಕ್ಬಿಟ್ಟು ಫುಲ್ ಮಿಕ್ಸ್ ಮಾಡಬೇಕು. ಸೊ ಅವಾಗ ನಮಗೆ ತುಂಬ ಚೆನ್ನಾಗಿ ಕಲ್ಸೋಕ್ಕೂ ಆಗಲಿ, ನಮಗೆ ಚಕ್ಲಿ ಒತ್ತಕ್ಕಾಗಲಿ ತುಂಬ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ ಟೇಸ್ಟಾಗಿ. ನೋಡಿ, ಹಿಂಗೆ ಫುಲ್ಲು ಸ್ಮ್ಯಾಶ್ ಮಾಡಬೇಕು, ಹಿಟ್ಟನ್ನ ಚೆನ್ನಾಗಿ ಮಿದಿಬೇಕು. ಮಿದಿಬಿಟ್ಟು ಈ ಥರ ರೌಂಡಾಗಿ ಕಟ್ಟಿಡಬೇಕು. ಯಾಕೆಂದರೆ ಅದು ಹಂಗೆ ಆರಿಟ್ಟರೆ ಅದು ಚಕ್ಲಿ ಒತ್ತಬೇಕಾದ್ರೆ ನೀಟಾಗಿ ಬರಲ್ಲ. ಹಿಟ್ಟು ಆರಬಾರ್ದು, ಅದು ಫುಲ್ ಹಂಗೇನೆ ಬಿಸಿಯಾಗಿ ರೌಂಡಾಗಿರಬೇಕು. ಸೊ ನೋಡಿ, ಅದು ಬಿಸಿಯಾಗಿದ್ದಾಗಲೇ ಇಟ್ಟು ಚೆನ್ನಾಗಿ ನಾವು ಅದನ್ನು ಮಿದಿದ್ರೆ ಇಟ್ಬಿಟ್ಟು ರೌಂಡಾಗಿ ಇಟ್ಕೊಂಡ್ರೆ ಚಕ್ಲಿ ಒತ್ತಬೇಕಾದ್ರೆ ಕಟ್ಟಾಗಲ್ಲ, ನೀಟಾಗಿ ಚಕ್ಲಿ ಒತ್ಬೋದು, ರೌಂಡಾಗಿ ನೀಟಾಗಿ ಬರುತ್ತೆ, ಕಟ್ ಕಟ್ ಆಗಲ್ಲ. ನಾವೇನಾದರೂ ಅದನ್ನು ಅಕ್ಕಿ ಹಿಟ್ಟನ್ನ ಅದೇನಾರು ಆರಕ್ಕಿತ್ತು ಅಂತ ಅಂದರೆ ಅದು ಫುಲ್ ಕಟ್ಟಾಗ್ಬಿಡುತ್ತೆ. ಸೊ ಚಕ್ಲಿ ಮಾಡ್ಬೇಕಾದ್ರೆ
ಚಕ್ಲಿ ಮಾಡ್ಬೇಕಾದ್ರೆ ಅದು ಸರಿಯಾಗಿ ಬರಲ್ಲ. ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಚಕ್ಲಿ ಬರ್ತಿದೆ. ಅದು ಫುಲ್ಲು ಏನು ಚಕ್ಲಿದು ಗರಿ ಗರಿ ಇರುತ್ತಲ್ಲ, ಆ ಥರ ಬಂದ್ರೇ ಚೆಂದ, ಅದು ಒಂಥರ ಚಕ್ಲಿ ಅಂತ ಅನ್ನಿಸ್ಕೊಳ್ಳೋದು. ಸೊ ನೋಡಿ ಗೈಸ್, ಇದು ನಮ್ಮ Hassan ಸ್ಟೈಲಲ್ಲಿ ನಾವು ಇದೇ ಥರ ಪ್ರತಿ ವರ್ಷ ಪಕ್ಷಕ್ಕೆ ಅಂತ ಸಹ ನಾವು ಅದನ್ನು ಮಾಡ್ತೀವಿ.
ಇವಾಗಿನ ಕಾಲದಲ್ಲಿ ಆಬ್ವಿಯಸ್ಲಿ ಎಲ್ಲರೂ ಗ್ಯಾಸಲ್ಲೇ ಮಾಡೋದು. ಸೊ ನಾವಿವಾಗ ಇವತ್ತು ಗ್ಯಾಸಲ್ಲಿ ಬೇಡ, ಒಲೆಲೇ ಮಾಡೋಣ, ಚೆನ್ನಾಗಿರುತ್ತೆ ಒಲೆಯಲ್ಲಿ ಮಾಡಿದರೆ. ಅಡುಗೆ ಎಲ್ಲನೂ ಒಲೇಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಹೆಲ್ದಿನೂ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಇವಾಗ ಒಲೆಲೇನೆ ಅಡುಗೆ ಮಾಡೋಣ ಅಂದ್ಬಿಟ್ಟು ಒಡೆ ಚಕ್ಲಿ ಎಲ್ಲ ಹೆಂಗಿದ್ರು ಪಕ್ಷಕ್ಕೆ ತುಂಬಾ ವಡೆ ಚಕ್ಲಿ ಎಲ್ಲ ಅಂದರೆ ಒಂದು ಕೆ ಜಿ ಎರಡು ಕೆ ಜಿ ಎಲ್ಲ ಮಾಡೋಕ್ಕಾಗಲ್ಲ, ಎರಡು ಸೇರು ಮೂರು ಸೇರು ಮಾಡಲೇಬೇಕು. ಸೊ ಅದಕ್ಕೋಸ್ಕರ ನಾವು ಒಲೆಲೇ ಮಾಡೋಣ ಅಂತ ಅಂದ್ಬಿಟ್ಟು ಒಲೆಲೇ ಮಾಡ್ತಾ ಇದ್ದೀವಿ. ನೋಡಿ, ಎಣ್ಣೆ ಕಾದಿದೆ ಇಲ್ವಾ ಅಂತ ಟೆಸ್ಟ್ ಮಾಡೋಕೆ ಆಗ್ತವ್ರೆ. ಆಲ್ರೆಡಿ ಎಣ್ಣೆ ಕಾದಿದೆ, ಎಣ್ಣೆ ಆಲ್ರೆಡಿ ಕಾದು ಇವಾಗ ಅದಕ್ಕೆ ಎಣ್ಣೆಗೆ ದೃಷ್ಟಿ ತೆಗಿಯೋಕ್ಕೆ ಅಂದ್ರೆ ಏನಂತ ಅಂದರೆ ಒಲೆಯಲ್ಲಿ ಮಾಡಬೇಕಾದ್ರೆ ಆಗಿನ ಕಾಲದಿಂದ ಸಂಪ್ರದಾಯದಿಂದ ನಡ್ಕೊ ಬಂದಿರೋದೇ ಥರ ಸ್ವಲ್ಪ ಎಂಥ ಸಾಸಿವೆ ಮತ್ತು ಉಪ್ಪನ್ನು ಹಾಕ್ಬಿಟ್ಟು ನಾವು ಅದನ್ನು ಸ್ವಲ್ಪ ನೀಳಿಸ್ಬಿಟ್ಟು ಎಣ್ಣೆಗೆ ಒಲೆಗೆ ಹಾಕಿದರೆ ಅದು ವಡೆ ಚಕ್ಲಿ ನಾವು ಏನೇ ಮಾಡಬೇಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತ ಅಂದರೆ ಅದು ಒಡೆದೋಗುತ್ತೆ ಅಂತ ಅಂದ್ಕೊಂಡು ಅದು ಆಗಿನ ಕಾಲದ ಸಂಪ್ರದಾಯದಿಂದ ಅದು ನಡ್ಕೊ ಬಂದಿರೋದು ಅಂತ ಸುಮ್ಮನೆ ಮಾಡ್ತಾರೆ. ಬಟ್ ಅದು ಗೊತ್ತಿಲ್ಲ ನಿಜನೋ ಏನೋ ಅಂತ. ನಂಗೆ ಹೇಳಿದ್ರು ನಮ್ಮಮ್ಮ ಆ ಥರ ನೀಳಿಸ್ಬಿಟ್ಟು ಹಾಕು ಅಂತ, ಅದಕ್ಕೋಸ್ಕರ ನಾನು ಹಾಕ್ದೆ. ನೋಡಿ ಚಕ್ಲಿ ಹೆಂಗೆ ಗರಿ ಗರಿಯಾಗಿ ಬರ್ತಿದೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ ಅನ್ಕೋತಿದ್ದೀನಿ. ನಾನಂತೂ ವೆಯ್ಟ್ ಮಾಡ್ತಾಯಿದ್ದೀನಿ ತಿನ್ನೋಕ್ಕೆ. ಫೈನಲಿ ಚಕ್ಲಿ ರೆಡಿಯಾಗಿದೆ, ಈ ಥರ ಬಂದಿದೆ. ನಮ್ಮ Hassan ಸ್ಟೈಲಲ್ಲಿ ಚಕ್ಲಿ ಮಾಡೋದು ಇದೇ ಥರ. ಸೊ ಇದೇ ಥರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.